ಎಷ್ಟು
ಏ ಹೊಳಿತದಲ್ಲೋ ನಂದು ಹೊಳಿತದ ನಂದು
ಅದು ಇನ್ನೂರ ಐವತ್ತು ರೂಪಾಯಿ ತನಕ ತಗೊಂಡಿತ್ತು. ವಾ.
ಮತ್ತೆ ರಾಜ ಹೆಂಗ್ ಲೈಟ್ ಹಾಕಂತಿದ್ರ ಅಂತ ಗೊತ್ತಾಗ್ತಿಲ್ಲ.
ದೀಪ ಇಟ್ಕೊಂಡು ಹೋಗ್ತಾರೆ ಅವರು.
ಯಾರು ಅವನು ಪಾರ ಮಂದಿ ಆಗಿದ್ದಾನೆ.
ಡೋರ್ ಅಲ್ಲಿ ಹೆಚ್ಚಿತ ಅದೇ ಅಮ್ಮ
ಹ್ಮ್
ಡೋರ್ ಇದು
ಡೋರ್ ಡೋರ್
ಅದು ಎಲ್ಲಿತ್ತು ಗೊತ್ತಾ? ತೋರಿಸ್ಲಾ?
ಎಲ್ಲಿ?
ಅಲ್ಲಿತ್ತು. ಆ ಕಡೆ ಒಂದು, ಈ ಕಡೆ ಒಂದು, ಎತ್ತರ.
ಓ
ಹ್ಮ್ ಯಾವ ಊರು
ದಾವಣಗೆರೆ.
ಯಾಕಮ್ಮ ಕಿತ್ತಿಟ್ಟಾರ?
ಅದು? ಆ ಕಾಲಕ್ಕೆಲ್ಲ ದೊಡ್ಡ ಇವ್ರು ಯಾವನ.
ಸಾಬ್ರು.
ಅದು ತಂದು ಎಲ್ಲ ಒಡೆದು ನಾಶನ ಮಾಡಿ ಮಾಡಿ ಹೋಗಿ.
ನಿಮ್ದೇ ಊರು?
ಇರೋ
ಕಲ್ಲಿನ ಬಾಗಿಲು ಈ ಜಾಗದಲ್ಲಿ ಇರ್ತಾ ಇತ್ತು. ಆನೆಯಿಂದ ತೆಗಿತಾ ಇದ್ರು, ಆನೆಯಿಂದ ಮುಚ್ತಾ ಇದ್ರು. ಆ ಡೋರ್ ಬಂದ್ಬಿಟ್ಟು ಡ್ಯಾಮೇಜ್ ಆದ ಕಾರಣ ಡಿಪಾರ್ಟ್ಮೆಂಟಲ್ಲಿ ವಾಲ್ ಕಟ್ಟಿ ಸೈಡಲ್ಲಿ ಇಟ್ಟಿದ್ದಾರೆ. ಆ ಕಡೆ ಈ ಕಡೆ ಮೂವತ್ತಡಿ ಹತ್ರ ಕೋಟೆ ಇರ್ತಾ ಇತ್ತು. ಇದೆಲ್ಲ ಬಿದ್ದೋಗಿದೆ. ಡಿಪಾರ್ಟ್ಮೆಂಟಲ್ಲಿ ಮತ್ತೆ ರೀಶೇಪಿಂಗ್ ಮಾಡಿ ಇದೆಲ್ಲ ಮತ್ತೆ ಕಟ್ಟಿರೋದು ಇದು. ಇಲ್ಲಿ ಬನ್ನಿ.
ಟೈಮ್
ಇದು ಬಿದ್ದೋದ್ಮೇಲೆ ಮತ್ತೆ ರೀಸೆಟ್ಟಿಂಗ್ ಮಾಡ್ಯಾರ ಇದು.
ಹ್ಮ್, ಎಲ್ಲಾನು ಒರಿಜಿನಾಲಿಟಿ.
ಸುಮ್ಮನೆ.
ಅದೊಂದು ವಿರೂಪಾಕ್ಷರ ದೇವಸ್ಥಾನದ ಗೋಪುರ.
ಏ ಅದು ನೆಲದಲ್ಲಿ ಇದು ಮಾಡ್ಕೊಂಡು ಹಂಗಿದ್ದಕ್ಕೆ
ಇದು ರಥ ಐತಲ್ಲ, ರಥ ಸುನಿ
ರಥ ಒರಿಜಿನಾಲಿಟಿ, ರಥ ಒರಿಜಿನಾಲಿಟಿ, ರಥ ಏನಾಗಿಲ್ಲ.
ಇಲ್ಲಿ ಎದುರುಗಡೆ ಇಲ್ಲಿ ಚಿಕ್ಕ ಚಿಕ್ಕ ಹೊಲ್ಸ್ ಕಾಣ್ತೀವಿ ನೋಡಿ. ಹಿಂದಿನ ಕಾಲದಲ್ಲಿ ಒಂದು ಕಲ್ಲು ಕಟ್ ಮಾಡಬೇಕಾದ್ರೆ ಈ ಥರ ಮೆಥಡ್ ಯೂಸ್ ಮಾಡ್ತಾ ಇದ್ರು.
ಹ್ಮ್
ಇಲ್ಲು ಫಸ್ಟ್ ಬಂದ್ಬಿಟ್ಟು ಸಿಜಲ್ ತಗೊಂಡು ಹೋಲ್ ಹಾಕ್ತಾ ಇದ್ರು.
ಹ್ಮ್
ಹೋಲ್ ಹಾಕಿದ ಮೇಲೆ ಅದರ ಒಳಗಡೆ ಕಟ್ಟಿಗೆದ ಒಂದು ವುಡ್ ಇಡ್ತಾ ಇದ್ರು. ಆ ವುಡ್ಡಿಗೆ ನೀರು ಹಾಕ್ತಾ ಇದ್ರು. ನೀರು ಹಾಕ್ಮೇಲೆ ವುಡ್ ಬಂದ್ಬಿಟ್ಟು ಈ ಥರ ಎಕ್ಸ್ಪೆಂಡ್ ಆಗ್ತಾ ಇತ್ತು.
ಉಪ್ಕೊಳ್ಳುತ್ತೆ ಉಪ್ಕೊಳ್ಳುತ್ತೆ.
ಅವಾಗ ಕಲ್ಲು ಕಟ್ ಆಗ್ತಾ ಇತ್ತು. ಹಿಂದಿನ ಕಾಲದಲ್ಲಿ ಕಲ್ಲು ಕಟ್ ಮಾಡಬೇಕಾದ್ರೆ ಈ ಥರ ಮೆಥಡ್ ಯೂಸ್ ಮಾಡ್ತಾ ಇದ್ರು.
ಹ್ಮ್
ಈ ಕಟ್ ಮಾಡಿದ ಕಲ್ಲುಗಳು ಏನು ಮಾಡ್ತಿದ್ರು ಅಂದರೆ ಈ ಮೇಲ್ಗಡೆ ಎಲ್ಲ ಮಾರ್ತಿದ್ರು ನೋಡಿ. ಈ ಥರ ಕೋಟೆಗಳು, ದೇವಸ್ಥಾನಗಳು, ಮಂಟಪ ಕಟ್ತಾ ಇದ್ರು.
ಹ್ಮ್.
ಇದೆಲ್ಲ ಟೋಟಲಿ ವೈಟ್ ಸ್ಟೋನ್ ಇದು.
ಅದಕ್ಕೆ ಅರಮನೆ ಏರಿಯಾ ರಾಯಲ್ ಎನ್ಕ್ಲೋಸರ್ ಅಂತ ಕರೀತಾರೆ. ರಾಜನ ಒಂದು ಪ್ರಾಂಗಣ, ಅಡ್ಮಿನಿಸ್ಟ್ರೇಷನ್ ಆಫೀಸ್ ಇದು. ಈ ಅರಮನೆ ಏರಿಯಾ ಹೇಗಿರ್ತಿತ್ತು ಅಂದರೆ, ಇಲ್ಲೆಲ್ಲ ಸುತ್ತಲೂ ಕೋಟೆ ಕಾಣ್ತಿದೆ ನೋಡಿ, ಇದೆಲ್ಲ ಮೂವತ್ತಡಿ ಎತ್ತರ ಕೋಟೆ ಇರ್ತಾ ಇತ್ತು. ಇದು ಐದುನೂರು ವರ್ಷದ ಕಾಲದ ಕೋಟೆ, ಅಲ್ಲೆಲ್ಲ ಬಿದ್ದೋಗ್ಬಿಟ್ಟಿದೆ. ಈ ಹದಿನೈದುನೂರ ಅರವತ್ತೈದರಲ್ಲಿ ಬೊಮ್ಮನಿ ಸುಲ್ತಾನರಿಗೂ ವಿಜಯನಗರ ವಂಶಸ್ಥರಿಗೂ ಯುದ್ಧ ಆದಾಗ ಆ ಬೊಮ್ಮನಿ ಸುಲ್ತಾನ್ ಸಲ ಬಂದು ಈ ಅರಮನೆ ಏರಿಯಾ ಎಲ್ಲ ಹಾಳು ಮಾಡ್ತಾರೆ. ಅವ್ರು ಯಾವ ರೀತಿ ಹಾಳು ಮಾಡ್ತಾರೆ ಅಂದರೆ, ಈ ಕೆಳಗಿನ ಮೇಲೆ ಕೋಟೆ ಕಾಣುತ್ತೆ ನೋಡಿ, ಆ ಕೋಟೆ ಹತ್ರವರೆಗೂ ಇದೆಲ್ಲ ಕಲ್ಲು ಮಣ್ಣಿಂದ ತುಂಬಿತ್ತು. ಆ ರೀತಿ ಹಾಳು ಮಾಡೋಗ್ತಾರೆ ಬೊಮ್ಮನಿ ಸುಲ್ತಾನ್ಸ್. ಯಾವಾಗ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಹ್ಯಾಂಡ್ ಓವರ್ ಆದಮೇಲೆ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟವರು ಈ ಜಾಗದಲ್ಲಿ ಅರಮನೆಗೋಸ್ಕರ ಉತ್ಖನನ ಮಾಡ್ತಾರೆ. ಆದರೆ ಅರಮನೆ ಸಿಕ್ಕಿಲ್ಲ, ಇಲ್ಲಿ ಕೆಲವು ಮಂಟಪಗಳು ಮಾತ್ರ ಸಿಕ್ಕಿರೋದು. ಅದು ರಾಜನ ದರ್ಬಾರ್ ಹಾಲು, ರಾಜನ ಅಂಡರ್ಗ್ರೌಂಡ್ ಸೀಕ್ರೆಟ್ ಚೇಂಬರು, ಚಿನ್ನದೇವಿ ಡ್ಯಾನ್ಸಿಂಗ್ ಹಾಲು, ಸಾಮಂತರಾಜರ ಮನೆಗಳು, ಕಲ್ಲಿನ ಕಾಲುವೆ, ಪುಷ್ಕರಣಿ, ಒಲಿ ಟ್ಯಾಂಕು, ದಸರಾ ದಿಬ್ಬ ಇಷ್ಟು ಮಾತ್ರ ಈ ಜಾಗದಲ್ಲಿ ಸಿಕ್ಕಿರೋದು. ಅರಮನೆಗೋಸ್ಕರ ಡಿಪಾರ್ಟ್ಮೆಂಟ್ ಅವರು ಉತ್ಖನನ ಮಾಡ್ತಾ ಇದ್ದಾರೆ. ಇಲ್ಲಿ ಮೇನ್ ರಾಜ ಕೃಷ್ಣ ದೇವರಾಯರು ಆತನ ಅರಮನೆಗೋಸ್ಕರ ಇನ್ನ ನೋಡ್ತಾ ಇದ್ದಾರೆ. ಇಲ್ಲಿ ಎದುರುಗಡೆ ಕಾಣ್ತಾ ಇದೆ ನೋಡಿ, ಇದಕ್ಕೆ ದಸರಾ ದಿಬ್ಬ, ಮಹಾನವಮಿ ದಿಬ್ಬ ಅಂತ ಕರೀತಾರೆ. ಮಹಾ ಅಂದರೆ ವಿಡ್ತ್, ದಿಬ್ಬ ಅಂದರೆ ಹೈಟು, ನವಮಿ ಅಂದರೆ ನವರಾತ್ರಿ ನಡೀತಾ ಇತ್ತು. ಇದಕ್ಕೆ ಮೂರು ಸ್ಟೋನ್ ಯೂಸ್ ಮಾಡಿದ್ದಾರೆ. ಒಂದು ವೈಟ್ ಗ್ರನೈಟ್, ಒಂದು ಬ್ಲ್ಯಾಕ್ ಸ್ಟೋನ್. ಬ್ಲ್ಯಾಕ್ ಸ್ಟೋನ್ ಮೇಲ್ಗಡೆ ಮಾರ್ಬಲ್ ಸ್ಟೋನ್ ಇರ್ತಾ ಇತ್ತು. ಆ ಮಾರ್ಬಲ್ ಸ್ಟೋನ್ ಎಲ್ಲ ಹಾಳಾಗಿದೆ. ಬ್ಲ್ಯಾಕ್ ಸ್ಟೋನ್ ಮತ್ತು ವೈಟ್ ಸ್ಟೋನ್ ಮಾತ್ರ ಕಾಣ್ತಾ ಇರೋದು. ಇದ್ರ ಮೇಲ್ಗಡೆ ಬಂದ್ಬಿಟ್ಟು ಒನ್ ಆಫ್ಟರ್ ಶ್ರೀಗಂಧದ ಕಟ್ಟಡ, ಸ್ಯಾಂಡಲ್ ವುಡ್ ಬಿಲ್ಡಿಂಗ್, ರಾಜನ ಸಿಂಹಾಸನ ಕೂಡ ಇದ್ರ ಮೇಲ್ಗಡೆ ಇರ್ತಾ ಇತ್ತು. ಇಲ್ಲಿ ವಿಜಯನಗರ ಕಾಲದಲ್ಲಿ ಹತ್ತು ದಿವಸ ದಸರಾ ಉತ್ಸವನ ಆಚರಣೆ ಮಾಡ್ತಾ ಇದ್ರು. ಆ ಹತ್ತು ದಿವಸ ದಸರಾ ಉತ್ಸವನ ಆಚರಣೆ ಮಾಡೋ ಟೈಮ್ನಲ್ಲಿ ದೇಶ ವಿದೇಶದಿಂದ ರಾಜರು ಬರ್ತಾ ಇದ್ರು. ಆ ಬಂದಂಥ ರಾಜರುಗಳಿಗೆ ಶ್ರೀಕೃಷ್ಣ ದೇವರಾಯರು ಅವರು ಅನೇಕ ಪಂದ್ಯಗಳನ್ನ ಇಡ್ತಾ ಇದ್ರು. ಆ ಪಂದ್ಯಗಳಲ್ಲಿ ಗೆದ್ದಂಥ ಜನರಿಗೆ ಅದ್ಮೇಲೆ ಕುತ್ಕೊಂಡು ಮುತ್ತು ರತ್ನ ವಜ್ರ ವೈಡೂರ್ಯ ಕಾಣಿಕೆ ಕೊಡ್ತಾ ಇದ್ರು. ಆ ಮೇಲ್ಗಡೆ ಕಟ್ಟಡ ಎಲ್ಲ ಬೊಮ್ಮನಿ ಸುಲ್ತಾನ್ ಎಲ್ಲ ಸುಟ್ಬಿಟ್ಟಿದ್ದಾರೆ, ಬರೀ ಪ್ಲಾಟ್ಫಾರ್ಮ್ ಮಾತ್ರ ಉಳಿದಿರೋದು. ಇದು ದಸರಾ ಉತ್ಸವ ನಡೀತಿನಲ್ಲಿ ಮಾತ್ರ ಇದು ಬಳಸ್ತಾ ಇದ್ರು. ಈ ಕಡೆ ನೋಡಿ, ಈ ತರ ಮೂರು ಟ್ಯಾಂಕ್ ಸಿಕ್ಕಿದೆ. ಇಲ್ಲೊಂದಿದೆ, ಆ ಪಕ್ಕದಲ್ಲೊಂದಿದೆ, ಇಲ್ಲಿ ಚಿಕ್ಕದೊಂದಿದೆ. ವಿಜಯನಗರ ಕಾಲದಲ್ಲಿ ನೀರೆಲ್ಲ ಸ್ಟಾಕ್ ಮಾಡ್ತಾ ಇದ್ರು. ಹಬ್ಬ ಹರಿದಿನಗಳಲ್ಲಿ ನೀರಿನೊಳಗಡೆ ಕಲರನ್ನು ಕಲ್ಸ್ಕೊಂಡು ಹೋಲಿ ಆಡ್ತಾ ಇದ್ರು. ಇದಕ್ಕೆ ಹೋಲಿ ಟ್ಯಾಂಕ್ ಅಂತ ಕರೀತಾರೆ. ಇದೊಂದು, ಅದೊಂದು, ಚಿಕ್ಕದೊಂದು ಇದು. ಆಮೇಲೆ ಹತ್ಕೊಳ್ರಿ.
I can't lose another.
ಈ ಇಲ್ಲಿ ಎದುರುಗಡೆ ಶಿಲ್ಪಕಲೆ ಕಾಣ್ತಾ ಇದೆಯಲ್ಲ, ಹಿಂದಿನ ಕಾಲದಲ್ಲಿ ವಿಜಯನಗರದ ಒಂದು ಆರ್ಮಿ. ಹಿಂದಿನ ಕಾಲದಲ್ಲಿ ಆನೆಗಳ ಮೇಲೆ, ಒಂಟೆಗಳ ಮೇಲೆ, ಕುದುರೆಗಳ ಮೇಲೆ ಯುದ್ಧ ಮಾಡ್ತಾ ಇದ್ರು. ಹಿಂದಿನ ಕಾಲದಲ್ಲಿ ಲೇಡೀಸ್ ಎಲ್ಲ ಬೇಟೆಗೆ ಹೋಗ್ತಾ ಇದ್ರು. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ಸ್ ಬಂದ್ಬಿಟ್ಟು ಜಿಂಕೆನ ಹೊಡ್ಕೊಂಡು ಹೋಗ್ತಾ ಇರೋದು. ಇಲ್ಲಿ ಕೋತಿ ಬಂದ್ಬಿಟ್ಟು ಸಾರಿ ನಡೀತಾ ಇದೆ. ಅಲ್ಲಿ ಮುಳ್ಳು ಸುತ್ತಿದೆ, ಮುಳ್ಳು ತೆಗಿತಾ ಇದ್ದಾರೆ ಈ ಕಡೆ.
ನೆರಳಿಗೆ ಹೋಗಿ ನಿಂತ್ಕೊಂತ ಅವಳು. ನಿಂತ್ಕೊಂಡ್ರಿ ಮೇಡಮ್. ಯಪ್ಪ, ಮೇಡಮ್ ಅವ್ರು ತಗೊಂಡ್ರಿ.
ನೋಡಿ, ಲೇಡೀಸ್ ಎಲ್ಲ ಬೇಟೆಗೆ ಹೋಗೋದು.
ಮುಂದೋಗಿ ಸೆಲ್ಫಿ ಹಿಡ್ಕೊ.
ಇಲ್ಲಿ ಒಬ್ಬ ಹೆಂಗ್ಸ್ ಬಂದ್ಬಿಟ್ಟು ಹುಲಿನ ಸಾಯಿಸ್ತಾ ಇರೋದು. ಬೇಟೆಗೆ ಹೋಗುವಾಗ ನಾಯಿಯನ್ನು ಕರ್ಕೊಂಡು ಹೋಗ್ತಾ ಇದ್ರು. ನಾಯಿ, ಆ ನಾಯಿ ಬಂದ್ಬಿಟ್ಟು ಈ ಜಾಗದಲ್ಲಿ ಕಾಣ್ತಾ ಇದೆ. ಹಿಂದಿನ ಕಾಲದಲ್ಲಿ ಬ್ಯಾರೆಲ್ ಗನ್ ಕೂಡ ಯೂಸ್ ಮಾಡ್ತಾ ಇದ್ರು, ಬ್ಯಾರೆಲ್ ಗನ್. ಇಲ್ಲಿ ಉತ್ಖನನ ಮಾಡೋ ಟೈಮ್ನಲ್ಲಿ ಒಂದು ಬ್ಯಾರೆಲ್ ಗನ್ ಸಿಕ್ಕಿದೆ. ಕಮಲಾಪುರ್ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಆ ಜಾಗದಲ್ಲಿ ನೋಡ್ಬೋದು ಬ್ಯಾರೆಲ್ ಗನ್. ದಸರಾ ಫೆಸ್ಟಿವಲ್ ನಡೆಯೋ ಟೈಮ್ನಲ್ಲಿ ದೇಶ ವಿದೇಶದಿಂದ ರಾಜರು ಬರ್ತಾ ಇದ್ರು. ಮಂಗೋಲಿಯನ್ಸ್, ಪೋರ್ಚುಗೀಸ್, ಅರಬ್ಸ್. ನೋಡಿ, ಅವರೆಲ್ಲ ಮುಖ ಎಲ್ಲ ಬೇರೆ ಬೇರೆ ಕಾಣ್ತಾ ಇದೆ. ಹಿಂದಿನ ಕಾಲದಲ್ಲಿ ಏನೇನು ಬೇಟೆ ಆಡ್ತಿದ್ರು ಅಂದ್ರೆ, ಇಲ್ಲೆಲ್ಲ ಜಿಂಕೆಗಳು, ಇಲ್ಲಿ ಕಾಣ್ತಿದೆ ಪಿಗ್. ನೋಡಿ ಪಿಗ್, ಇಲ್ಲಿ ಕಾಣ್ತಾ ಇದೆ ಪಿಕಾಕ್. ಪಿಕಾಕ್ ಗಿಡದ ಮೇಲೆ ಹತ್ಕೊಂಡು ಕೂಡ ಬೇಟೆ ಆಡ್ತಾ ಇದ್ರು. ಇಲ್ಲಿ ಕಾಣ್ತಾ ನೋಡಿ, ಗಿಡದ ಮೇಲೆ ಹತ್ಕೊಂಡು ಕೂಡ ಬೇಟೆ ಆಡ್ತಾ ಇದ್ರು. ಹಿಂದಿನ ಕಾಲದಲ್ಲಿ ಈ ತರ ನಡೀತಿ ತಮ್ಮದು ಶಿಲ್ಪಿಗಾರರು ಗೋಡೆ ಮೇಲೆ ಚಿತ್ರಣ ಮಾಡಿ ತೋರಿಸಿದ್ದಾರೆ. ಸ್ಟೋನ್ ಟ್ಯಾಂಕ್ ಒಂದೇ ಕಲ್ಲಿಂದ ಕೆತ್ತನೆ ಮಾಡಿರೋದು. ಫಸ್ಟ್ ಬಂದ್ಬಿಟ್ಟು ಅದೇ ಥರ ಒಂದು ದೊಡ್ಡ ಬಂಡೆಗಲ್ಲು ಈ ಜಾಗದಲ್ಲಿ ಇರ್ತಾ ಇತ್ತು. ಕಟ್ ಮಾಡಿ ಟ್ಯಾಂಕ್ ಮಾಡ್ತಾ ಇದ್ದಾರೆ. ಇದು ಕೂಡ ಹುಲಿ tank, first one, second one, ಅದೊಂದು ಥರ್ಡ್ ಒನ್. ಈ ಥರ ಕಾಣ್ತಾ ನೋಡಿ ಬ್ರಿಡ್ಜ್.
ಅದು ನೀರು ಸಾಗ್ಸೋ ಚಾನಲ್.
ಅದು ರಾಣಿ ಹೊಂಡಕ್ಕೆ ನೀರು ಬರುತ್ತೆ. ಚಾನಲ್, ರಾಣಿ ಹೊಂಡಕ್ಕೆ ನೀರು ಅದು.
ಅದೆಲ್ಲ ಕಾಲುವೆ ಅಂತ ಪದೇ ಪದೇ ಕಲ್ಲಿನ ಕಾಲುವೆ.
ಅದೇ ಕಾಲುವೆ.
ಹಿಂದಿನ ಕಾಲದಲ್ಲಿ ಐರನ್ ಆಗಲಿ ಪ್ಲಾಸ್ಟಿಕ್ ಆಗಲಿ ಅಷ್ಟೊಂದು ಇಂಪ್ರೂವ್ ಇದ್ದಿಲ್ಲ. ವಿಜಯನಗರ ವಂಶಸ್ಥರು ಮಣ್ಣಿನ ಪೈಪ್ಗಳು, ಕಲ್ಲಿನ ಕಾಲುವೆ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ನೀರು ಎಲ್ಲಿಂದ ಬರ್ತಿತ್ತು ಅಂದರೆ, ಇಲ್ಲಿಂದ ಟೂ ಕಿಲೋಮೀಟರ್ ಒಂದು ದೂರ ಇದೆ ಕಮಲಾಪುರ್. ಅಲ್ಲಿ ಬಂದ್ಬಿಟ್ಟು ಒಂದು ಕೆರೆ ಇದೆ. ಆ ಕೆರೆ ಬಂದ್ಬಿಟ್ಟು ಹೈಟ್ನಲ್ಲಿದೆ. ವಿಜಯನಗರ ಸಾಮ್ರಾಜ್ಯ ಎಲ್ಲ ಬಂದ್ಬಿಟ್ಟು ಡೌನಲ್ಲಿದೆ. ನೀರು ತನ್ನಷ್ಟಕ್ಕೆ ತಾನೇ ನ್ಯಾಚುರಲ್ ಆಗಿ ನೀರು ಬರಬೇಕಾಗಿತ್ತು. ಅದಕ್ಕೆ ಅವರು ಏನು ಮಾಡ್ಕೊಂಡಿದ್ದಾರೆ ಅಂದರೆ, ಅಲ್ಲಿ ಕೋಟೆ ಕಾಣಿದೆ ನೋಡಿ, ಕೋಟೆ.
ಆ ಕೋಟೆ ಹೊರಗಡೆ, ಕೆರೆಯಿಂದ ಕೋಟೆ ಹೊರಗಡೆ ಮಣ್ಣಿನ ಪೈಪ್ ಫಿಕ್ಸ್ ಮಾಡಿದ್ದಾರೆ. ಇಲ್ಲೆಲ್ಲ ಕಲ್ಲಿನ ಕಾಲುವೆ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಇದು ಹಿಂದಿನ ಕಾಲದಲ್ಲಿ ವಾಟರ್ ಕೆನಲ್ ಸಿಸ್ಟಮ್. ಆ ವಾಟರ್ ಕೆನಲ್ ಸಿಸ್ಟಮ್ ನೋಡಿ ಯಾವ ಥರ ಮಾಡ್ಕೊಂಡಿದ್ದಾರೆ. ಕೆನಲ್ ಬಂದ್ಬಿಟ್ಟು ಎಲ್ಲೆಲ್ಲ ಐದ್ನಲ್ಲಿದೆ. ಇಲ್ಲಿ ಬರ್ತಾ ಬರ್ತಾ ಡೌನ್ ಆಗಿದೆ. ಈ ಟ್ಯಾಂಕಿ ಕೂಡ ಕಲ್ಲಿನ ಕಾಲುವೆ ಅಟ್ಯಾಚ್ ಮಾಡಿದ್ದಾರೆ. ಇದೆಲ್ಲ ಕಮಲಾಪುರ ಕೆರೆಯಿಂದನೇ ನೀರು ಬರ್ತಾ ಇತ್ತು. ಆ ಕೆರೆ ಎಲ್ಲ ನೀರು ಸಪ್ಲೈ ಆಗ್ತಾ ಇತ್ತು. ರಾಯಲ್ ಸಿಟಿ ಅಂದರೆ ರಾಣಿಯ ಒಂದು ಸ್ನಾನಗೃಹ. ಇದೊಂದು ರಾಯಲ್ ಎನ್ಕ್ಲೋಸರ್. ಮುಂದೆ ಒಂದು ದೇವಸ್ಥಾನ ಇದೆ, ಅದರಮ್ಮ ದೇವಸ್ಥಾನ. ಒಂದು ಮಾರ್ಕೆಟ್ ಇದೆ, ಪಾನ್ಸುಪಾರಿ ಮಾರ್ಕೆಟ್. ಆ ಪಾನ್ಸುಪಾರಿ ಮಾರ್ಕೆಟ್ ಆದಮೇಲೆ ಲಾಸ್ಟಲ್ಲಿ ಬರೋದು ರಾಣಿದು ಒಂದು ಅಂತಃಪುರ. ಇದಕ್ಕೆ ಲೋಟಸ್ ಮಾಲ್ ಅಂತ ಕರೀತಾರೆ. ಇದಕ್ಕೆಲ್ಲ ರಾಯಲ್ ಸಿಟಿ ಅಂತ ಕರೀತಾರೆ. ಕಮಲಾಪುರ ಕೆರೆಯಿಂದನೇ ಈ ನೀರೆಲ್ಲ ಬಂದ್ಬಿಟ್ಟು ರಾಯಲ್ ಸಿಟಿಯಲ್ಲಿ ನೀರು ಸಪ್ಲೈ ಆಗ್ತಾ ಇದೆ. ಆ ಕೆರೆ ಬಂದ್ಬಿಟ್ಟು ಐನೂರು ಎಕರೆ ಇದೆ. ಇದು ಇಂಟರ್ಲಾಕ್ ಸಿಸ್ಟಮ್ ಇದೆ.
ಹ್ಮ್ ಒಂದ್ರ ಮೇಲೆ ಒಂದು ಕೂರ್ಸೋದಷ್ಟೇ.
ಇಂಟರ್ಲಾಕ್ ಸಿಸ್ಟಮ್ ಅಂದ್ರೆ
ಈ ಕಡೆ ಬರ್ರಿ, ಈ ಕಡೆ ಬನ್ನಿ.
ಓ, ಹಿಂಗೆ ಇಂಟರ್ಲಾಕ್ ಸಿಸ್ಟಮ್, ರೈಟ್.
ಸಿಮೆಂಟ್ ಹಾಕಿದಾರಲ್ಲ ಇವರು. ಓ,
ಅವಾಗಿನ ಆಗಿನ ಸಿಮೆಂಟ್ ಅದು.
ಇಲ್ಲಿ ಕೆಳಗಡೆ ಇಳಿಬಾರ್ದು. ಇದು ನೈನ್ಟೀನ್ ಏಯ್ಟಿ ಫೋರಲ್ಲಿ ಸಿಕ್ಕಿರೋದು. ಇದು ಬೊಮ್ಮನಿ ಸುಲ್ತಾನ್ಸ್ ಬಂದು ಹಾಳು ಮಾಡಿದಾಗ ಇದೆಲ್ಲ ಮಣ್ಣಲ್ಲಿ ಹುಡ್ಕೊಂಡು ಹೋಗಿತ್ತು. ಇನ್ನೆಲ್ಲ ಯಾವ ಥರ ಕಾಣ್ತಾ ಇತ್ತು ಅದೇ ಥರ ಇದು ಕಾಣ್ತಾ ಇತ್ತು. ನೈನ್ಟೀನ್ ಏಯ್ಟಿ ಫೋರಲ್ಲಿ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಈ ಒಂದು ಕೆನಲ್ ಡೌನ್ ನೋಡಿಕೊಂಡು ಇದು ಉತ್ಖನನ ಮಾಡಿರೋದು. ಇದು ನೈನ್ಟೀನ್ ಏಯ್ಟಿ ಫೋರಲ್ಲಿ ಸಿಕ್ಕಿದೆ. ಇದರ ಹೆಸರು ಬಂದ್ಬಿಟ್ಟು ಪುಷ್ಕರಣಿ ಅಂತ ಕರೀತಾರೆ.
ಇದೆಲ್ಲ ಮುಚ್ಚೋಗಿತ್ತು ಅವಾಗ.
ಇದೇ ಥರ ಇತ್ತು.
ಏ ಬೆಳ್ಸಲ್ ಬಿಡಕ್ಕ.
ಇದರ ಹೆಸರು ಬಂದ್ಬಿಟ್ಟು ಪುಷ್ಕರಣಿ ಅಂತ ಕರೀತಾರೆ. ಪುಷ್ಕರಣಿ ಅಂದ್ರೆ ಒಂದು ಪುಷ್ಪ. ಯಾವುದೇ ಒಂದು ಹೂ ತಗೊಳ್ಳಿ, ಸ್ಟೆಪ್ ಬೈ ಸ್ಟೆಪ್ ಇರ್ತೈತೆ.
ಹ್ಮ್
ಇದು ಕೂಡ ಸ್ಟೆಪ್ ಬೈ ಸ್ಟೆಪ್ ಇದೆ. ಕರ್ಣಿ ಅಂದರೆ ಒಂದು ಬಟ್ಲ ಆಕಾರದಲ್ಲಿದೆ. ಅದಕ್ಕೋಸ್ಕರ ಇದಕ್ಕೆ ಪುಷ್ಕರಣಿ ಅಂತ ಹೆಸರು ಬಂದಿರೋದು. ಈ ಪುಷ್ಕರಣಿ ಎದಕ್ಕೆ ಬಳಸ್ತಾ ಇದ್ರು ಅಂದರೆ, ಇಲ್ಲಿ ಎದುರುಗಡೆ ಬ್ರಿಕ್ಸ್ ಕಾಣ್ತದೆ ನೋಡಿ, ಬ್ರಿಕ್ಸ್. ಅಲ್ಲಿ ಬಂದ್ಬಿಟ್ಟು ಒಂದು ದೇವಸ್ಥಾನ ಇರ್ತಾ ಇತ್ತು. ಮಧ್ಯದಲ್ಲಿ ಬಂದ್ಬಿಟ್ಟು ಲಕ್ಷ್ಮಿ ವಿಗ್ರಹ ಇರ್ತಾ ಇತ್ತು. ಈ ರಾಜಮನೆ ತಂದವರು ಬೆಳಗಿನ ಜಾವದಲ್ಲಿ ಬಂದ್ಬಿಟ್ಟು ಈ ನೀರು ತಗೊಂಡು ಲಕ್ಷ್ಮೀ ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಇದು ಪೂಜೆಗೋಸ್ಕರ ಇದು ಕಟ್ಟಿರೋದು. ಇದು ಮೇನ್ ದೇವಸ್ಥಾನ ಹತ್ರ ಈ ಥರ ಒಂದು ಪುಷ್ಕರಣಿ ಕಟ್ತಾ ಇದ್ರು. ಇದಾದ್ಮೇಲೆ ಈ ಒಂದು ಕರೆಕಲ್ಲು ಕಾಣ್ತಾ ಇದೆ ನೋಡಿ. ಈ ಕರೆಕಲ್ಲು ಬಂದ್ಬಿಟ್ಟು ಹಿಂದಿನ ಕಾಲದಲ್ಲಿ ಕರ್ನಾಟಕದಲ್ಲಿ ಸಿಗ್ತಾ ಇದ್ದಿಲ್ಲ, ಆಂಧ್ರ ಪ್ರದೇಶ್ ವಾರಂಗಲ್ ಅಲ್ಲಿಂದ ತಗೊಂಬಂದು ಈ ಕಲ್ಲುಗಳು ಫಿಕ್ಸ್ ಮಾಡಿರೋದು. ಇದ್ರ ಮೇಲೆ ಕೆಲವು ಲಿಪಿ ಕಾಣ್ತಾ ಇದೆ ನೋಡಿ. ಇದು ಓಲ್ಡ್ ಕನ್ನಡ. ಇದು ಈಗ ನಮ್ಮ ಮನೆ ಕಟ್ಟುವಾಗ ಒಂದು ಎರಡು ಮೂರು ನಂಬರ್ ಕಟ್ತೀವಿ. ಹಿಂದಿನ ಕಾಲದಲ್ಲಿ ಲಿಪಿ ಯೂಸ್ ಮಾಡಿ ಇದೆಲ್ಲ ಕಟ್ಟಿರೋದು. ಅಂದರೆ ಮೆಜರ್ಮೆಂಟ್ ವಿಡ್ತ್ ಎಲ್ಲ ಹಾಕಿ ಕಟ್ಟಿರೋದು. ಇದು ನೈನ್ಟೀನ್ ಏಯ್ಟಿ ಫೋರಲ್ಲಿ ಸಿಕ್ಕಿರೋದು. ಅದು ಬಂದ್ಬಿಟ್ಟು ಮಳೆ ನೀರು. ಇನ್ನು ಒಳಗಡೆ ಬಂದ್ಬಿಟ್ಟು ಸೆವೆನ್ ಫೀಟ್ ಆಳ ಇದೆ.
ಹ್ಮ್ ಹ್ಮ್
ರೋಡ್ ಹಾಳಾಯ್ತು.
ಊಟ ಮಾಡೋ ತಟ್ಟೆಗಳು.
ಇದ್ರಾಗ ಊಟ ಮಾಡ್ತಾರಾ?
Dining sets.
ಇದರಲ್ಲಿ ಕಬ್ಬಿಣಾಂಶ ಇದೆ ನೋಡಿ, ಐರನ್ ಸೌಂಡ್.
ಬಾ ಬಾ ವಾ.
ಕಬ್ಬಿಣಾಂಶ ತಿನ್ಬೇಕಂತ ಹೇಳಿದ್ರೆ ಸೈಂಟಿಫಿಕಲಿ.
ಇದ್ರೆ ತಗೊಂಡೋಗಿ ದೋಸೆ ಇಡ್ಲಿ ತಗೊಂಡ್ತಾರೆ.
ಪಲ್ಯ ಬೌಲ್ಸ್ ಎಲ್ಲ.
ಹೌದು, ಇಂಥ ಕಲ್ಲಲ್ಲ ದೋಸೆ ಇಡ್ಲಿ ಸಾಂಬಾರ್ ಮಾಡ್ತಾರೆ.
ಸಾಕು ಸಾಕು ಪಾಪ, ಮುಂದಿನ ಜನ್ರೇಷನ್ನಿಗೂ ಬೇಕು, ಮುಂದಿನ ಜನ್ರೇಷನ್ ನೋಡ್ಲಿ.
ಏ ಒಂದ್ ಎತ್ತಿಗೆ ಶೀಶ ಮನೆಗಳೇನು ಒಂದ್ ಎತ್ತಿಗೆ ಶೀಶ ಹೋಳಿಗೆ ತಿನ್ನಕ್ ಬರ್ತೈತಿ.
ಹಿಂಗ್ ಮಾಡ್ ಮಾಡ್ ಅವ್ರ ಪಾಪ ಚಿನ್ನ ರತ್ನ ವಜ್ರ ಹೊತ್ಕೊಂಡ್ ಹೋದ್ರು.
ಹಾಂ ನೋಡಿ, ಇಲ್ಲಿ ನೋಡಿ,
ಈಗ ನಾವು ನಾವು ಕಲ್ಲೇ ಹೊತ್ಕೊಂಡ್ ಹೋಗ್ಬೇಕೀಗ.
ಓಕೆ, ಜಸ್ಟ್
ಕೆಲವು ಕಲ್ಲುಗಳಲ್ಲಿ ಕಬ್ಬಿಣಾಂಶ ಇರೋ ಕಲ್ಲು ಬರ್ತೈತೆ. ಕಲ್ಲು ಬರೋದು ಹೀಗೆ, ಇಲ್ಲಿ ನ್ಯಾಚುರಲ್ ಕಲ್ಲಿದು. ಈ ತಟ್ಟೆಗಳು ಬಂದ್ಬಿಟ್ಟು ಇಲ್ಲಿ ಉತ್ಖನನ ಮಾಡೋ ಟೈಮಲ್ಲಿ ಸಿಕ್ಕಿರೋದು. ಶಾಂಪಲಿಗೋಸ್ಕರ ಇಲ್ಲಿ ಇಟ್ಟಿದ್ದಾರೆ. ಆ ಲಾಸ್ಟಲ್ಲಿ ಕೊಕೊನಟ್ ಟ್ರೀ ಕಾಣಿದೆ ನೋಡಿ, ತೆಂಗಿನ ಮರ. ಇದೇ ಥರ ಅಲ್ಲಿ ಇನ್ನೂರು ಪ್ಲೇಟ್ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ. ನಮ್ಮ ಮನೇಲಿ ಡೈನಿಂಗ್ ಟೇಬಲ್ ಯಾವ ಥರ ಫಿಕ್ಸ್ ಮಾಡ್ತೀವೋ ಅದೇ ರೀತಿ ಅಲ್ಲಿ ಇನ್ನೂರು ಪ್ಲೇಟ್ ಫಿಕ್ಸ್ ಮಾಡಿ ಇಟ್ಟಿರೋದು. ಅದು ಯಾವ ರೀತಿ ಫಿಕ್ಸ್ ಮಾಡಿದ್ದಾರೆ ಅಂದರೆ, ಮಧ್ಯದಲ್ಲಿ ಕಾಲುವೆ, ಆ ಕಡೆ ಈ ಕಡೆ ಪ್ಲೇಟ್, ಮಧ್ಯದಲ್ಲಿ ಕಾಲುವೆ, ಆ ಕಡೆ ಈ ಕಡೆ ಪ್ಲೇಟ್. ಊಟ ಆದಮೇಲೆ ನೀರು ಬಿಟ್ಕೊಂಡು ಪ್ಲೇಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ವಿಜಯನಗರ ಕಾಲದಲ್ಲಿ ಯಾರನ್ನ ಇಬ್ಬರು ವ್ಯಕ್ತಿಗಳು ಜಗಳ ಆಡಿದಾಗ ಶ್ರೀಕೃಷ್ಣ ದೇವರಾಯರು ಒಂದೇ ತಟ್ಟೆಯಲ್ಲಿ ಊಟ ಮಾಡಿಸ್ತಾ ಇದ್ರು, ಇಬ್ಬರು ಒಂದಾಗ್ಲಿ ಅಂತ. ಅವ್ರಿಗೆ ಮಾತ್ರ ಈ ತಟ್ಟೆಗಳು ಬಳಸ್ತಾ ಇದ್ರು. ಅಲ್ಲಿ ಬಂದ್ಬಿಟ್ಟು ಇನ್ನೂರು ಪ್ಲೇಟ್ಸ್ ಇದೆ, ಅದಕ್ಕೆ ಭೋಜನಶಾಲಾ ಅಂತ ಕರೀತಾರೆ. ಅದು ಬೇರೆ ದಾರಿಯಲ್ಲಿ ಬರ್ತದೆ. ಆ ಕಲ್ಲಿನ ಕಾಲುವೆ ಯಾವ ಥರ ಮಾಡಿದ್ರು ನೋಡಿ, ವಾಟರ್ ಕೆನಲ್ ಸಿಸ್ಟಮ್. ಕೆನಲ್ ಬಂದ್ಬಿಟ್ಟು ಎಲ್ಲ ಹಿಟ್ಟಿನಲ್ಲಿದೆ. ಇಲ್ಲಿ ಬರ್ತಾ ಬರ್ತಾ ಡೌನ್ ಆಗಿದೆ. ಇಲ್ಲಿ ನೋಡಿ ಭೂಮಿ ಒಳಗಡೆ ಹೋಗಿದೆ, ಅಂಡರ್ ಗ್ರೌಂಡ್.
ಅಂಡರ್ ಗ್ರೌಂಡ್ ಇಲ್ಲ ಅಂತಲ್ಲ, ಅಲ್ಲಿ ಅಲ್ಲಿ ನೆಲದೊಳಗೆ ಹೋಗೈತೆ. ಇಲ್ಲಿ ಮೇಲೆ ಐತಪ್ಪ, ಕಣ್ಣಿಗೆ ಕಾಣಿಸ್ತೈತಿ, ಇಲ್ಲಿದ್ದ ನೆಲದೊಳಗೆ ಹೋಗೈತೆ.
ಹಾ,
ವಾ,
ಇಲ್ಲಿಂದ ನೆಲದೊಳಗಡೆ ಹೋಗಿದೆ. ಇಲ್ಲಿ ಕಾಣ
ಆ ವಾಟರ್ ಕೆನಲ್ ಸಿಸ್ಟಮ್ ಅಂಡರ್ಗ್ರೌಂಡ್ ಒಳಗಡೆ ಹೋಗಿದೆ. ಇಲ್ಲಿ ಎದುರುಗಡೆ ಚಿಕ್ಕ ಚಿಕ್ಕ ಪಿಲ್ಲರ್ ಕಾಣ್ತಾ ನೋಡಿ, ಆದ್ಮೇಲೆ ಪಿಲ್ಲರ್ ಪಿಲ್ಲರ್ ಮೇಲೆ ರೂಫಿಂಗ್ ಇರ್ತಾ ಇತ್ತು. ವಿಜಯನ ಕಾಲದಲ್ಲಿ ಸಾಮಂತ ರಾಜರು ಇರ್ತಾ ಇದ್ರು. ಆ ಸಾಮಂತ ರಾಜರ ಮನೆಗಳು. ಈ ನೀರು ಬಂದ್ಬಿಟ್ಟು ಪ್ರತಿಯೊಂದು ಮನೆಗೆ ನೀರು ಸಪ್ಲೈ ಆಗ್ತಾ ಇತ್ತು. ಬಟ್ಟೆ ಒಯ್ಯೋದಕ್ಕೆ, ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ ಇದೆಲ್ಲ ಕಮಲಾಪುರ ಕೆರೆಯಿಂದನೇ ನೀರೆಲ್ಲ ಇಲ್ಲಿ ಬರ್ತಾ ಇತ್ತು.
ಡೈರೆಕ್ಟ್ ಹಂಗೆ ಬರುತ್ತಾ ಕಮಲ ಕೆರೆಯಿಂದ ಡೈರೆಕ್ಟ್ ಬರೋದು?
ಅವಾಗೆಲ್ಲಿ ಮೋಟ್ರ್ ಇದ್ಲ ಏನಿಲ್ಲ, ಗ್ರಾವಿಟೇಷನ್ ಪವರ್.
ಏನಿಲ್ಲ ಅವಾಗ
ಏ ಇವ್ರೇ ಕಲ್ಕ ಇದಾಕ್ಬಿಟ್ರೆ
ಹೊಡೆದಿಕ್ಕಿದಾರ ಏನಿದು, ಎಲ್ಲ ಹಾಳು ಮಾಡಿಟ್ಟಿದ್ದಾರೆ.
ಎಲ್ಲ ಹಾಳು ಮಾಡ್ಯಾರ.
ಇದು ಏಕೆ ಅರ್ಧಂಬರ್ಧ ಕೆತ್ತನೆ ಆಗೈತಿ ಆನೆ?
ಹೊಡೆದಿದಾರಂತೆ ಹೊಡೆದಿದಾರಂತೆ.
ಕೃಷ್ಣ ದೇವರಾಯರು, ಆತನಿಗೆ ಇಬ್ಬರು ಹೆಂಡತಿಯರು, ಚಿನ್ನಾದೇವಿ, ತಿರುಮಲ ದೇವಿ. ತಿರುಮಲ ದೇವಿ ಪಟ್ಟದ ರಾಣಿ, ಚಿನ್ನಾದೇವಿ ಬಂದ್ಬಿಟ್ಟು ಮಹಾರಾಣಿ. ಚಿನ್ನಾದೇವಿ ಬಂದ್ಬಿಟ್ಟು ಒಬ್ಬ ಡ್ಯಾನ್ಸರ್. ಶ್ರೀಕೃಷ್ಣ ದೇವರಾಯರು ಚಿನ್ನಾದೇವಿಗೋಸ್ಕರ ಒಂದು ಡ್ಯಾನ್ಸಿಂಗ್ ಹಾಲ್ ಕಟ್ಸ್ಕೊಟ್ಟಿದ್ದಾರೆ. ಇವರಿಗೆ ದೊಡ್ಡ ಪ್ಲಾಟ್ಫಾರ್ಮ್ ಕಾಣದೆ ಚಿನ್ನಾದೇವಿದು ಡ್ಯಾನ್ಸಿಂಗ್ ಹಾಲ್. ಇದ್ರ ಮೇಲ್ಗಡೆ ಬಂದ್ಬಿಟ್ಟು ಒನ್ ಆಫ್ಟರ್ ಶ್ರೀಗಂಧದ ಕಟ್ಟಡ, ಮಧ್ಯದಲ್ಲಿ ಬಂದ್ಬಿಟ್ಟು ಚಿನ್ನಾದೇವಿ ಭರತನಾಟ್ಯ ಮಾಡ್ತಾ ಇದ್ಲು. ಆ ಮೇಲ್ಗಡೆ ಕಟ್ಟಡ ಎಲ್ಲ ಸುಟ್ಟು ಬಿಟ್ಟಿದ್ದಾರೆ, ಬರೀ ಪ್ಲಾಟ್ಫಾರ್ಮ್ ಮಾತ್ರ ಉಳಿದಿರೋದು. ಇದು ಚಿನ್ನಾದೇವಿದು ಡ್ಯಾನ್ಸಿಂಗ್ ಹಾಲ್. ಇದಾದ್ಮೇಲೆ ಎದುರುಗಡೆ ದೊಡ್ಡ ದೊಡ್ಡ ಪ್ಲಾಟ್ಫಾರ್ಮ್ ಇದೆ ನೋಡಿ. ಆದ್ಮೇಲೆ ಪಿಲ್ಲರ್ ಪಿಲ್ಲರ್ ಮೇಲೆ ರೂಫಿಂಗ್ ಇರ್ತಾ ಇತ್ತು. ವಿಜಯನ ಕಾಲದಲ್ಲಿ ದಸರಾ ಉತ್ಸವ ನಡೀತಿನಲ್ಲಿ ದೇಶ ವಿದೇಶದಿಂದ ರಾಜರು ಬರ್ತಾ ಇದ್ರು. ಆ ಬಂದಂಥ ರಾಜರುಗಳಿಗೆ ಅವೆಲ್ಲ ಗೆಸ್ಟ್ ಹೌಸ್ ಅದು.
ಈಗ ಐಬಿ ಇಲ್ಲ ಹಂಗೆ ಹಿಂಗ್ ಒಳಗ ಹಿಡಿಯಂಗಿಲ್ಲ ನಾ.
ಏ ಇನ್ನು ಕೆಳಗೇನೋ ಭಾಳ ಐತೆ ಕರ್ನಾಟಕದಲ್ಲಿ ಇರು.
ಆ ಕಡೆ ನಾ ಅಲ್ಲಿ ಕಾಣತ್ತೆ ನೋಡಿ ಇಲ್ಲಿ.
ಏ ಇದ್ರಾಗ ಬೆಳ್ಳಿ ಕಾಲದ ಫಿಲಮ್ನಾಗ ಅಲ್ಲ ಅಲ್ಲ ಇದು ತಗೊಂಡ್ ಬರ್ತಿರ್ತಾರಲ್ಲ ಕೆಳಗಿಂದ ಮೇಲ್ ಹತ್ತಿರ್ತಾರಲ್ಲ ಅಲ್ಲ ಮೇಡಮ್?
ಚಿನ್ನಪ್ಪನ್ನ ಏನಾರು ಇರ್ಬೋದಾ?
ಅದೇ ಅದಕ್ಕೆ ಗುಹೆ.
ಇದು
ಏ ತಡೆ.
ರಾಜನ ಅಂಡರ್ ಗ್ರೌಂಡ್ ಸೀಕ್ರೆಟ್ ಚೇಂಬರ್, ರಾಜನ ಒಂದು ರಹಸ್ಯ ಮಂದಿರ ನೋಡಿ. ಇದ್ರ ಮೇಲ್ಗಡೆ ಎಲ್ಲ ರೂಫಿಂಗ್ ಇರ್ತಾ ಇತ್ತು. ಅಲ್ಲಿ ಕಾಣ್ತಾ ಅದು ನೋಡು, ದಾರಿ ನೋಡಿ, ಅದು ಅಲ್ಲಿ ಬಂದ್ಬಿಟ್ಟು ದಾರಿ.
ಹೋಗತ್ತ ಇಳಿದ್ ನೋಡ್ಕೊಂಡ್ ಹೋಗತ್ತ ಹೋಗಿ.
ಇಲ್ಲಿ ಮಧ್ಯದಲ್ಲಿ ರೂಮ್ ಇರ್ತಾ ಇತ್ತು. ಇಲ್ಲಿ ಬಂದ್ಬಿಟ್ಟು ಒಂದು ವುಡನ್ ಡೋರ್. ಶ್ರೀಕೃಷ್ಣ ದೇವರಾಯನಿಗೆ ಒಬ್ಬ ಮ ಇದಾದ್ಮೇಲೆ ಕೃಷ್ಣ ಶ್ರೀಕೃಷ್ಣ ದೇವರಾಯನಿಗೆ ಒಬ್ಬ ಮಂತ್ರಿ ಇರ್ತಾ ಇದ್ದ ತಿಮ್ಮರಸ.
ಈಗ ಅದು ಎಲ್ಲಿಂದ ಇದೆ ಇದು?
ಅವರಿಬ್ಬರು ಏನೋ ರಹಸ್ಯವಾಗಿ ಮಾತಾಡೋದಾದ್ರೆ ಆ ಡೋರ್ ಲಾಕ್ ಮಾಡ್ಕೊಂಡು ಇಲ್ಲಿ ಒಳಗಡೆ ಬಂದು ರಹಸ್ಯವಾಗಿ ಮಾತಾಡ್ತಾ ಇದ್ರು.
ಹಿಂಗ ಯಾರ ಒಳಗ್ ಬಂದ್ರು.
ಈ ವಾಲ್ ಕಾಣ್ತೀರಿ, ವಾಲ್.
ಇಲ್ಲಿ ಕೇಳು ಫಸ್ಟ್. ಹ್ಞೂ
ಈ ವಾಲ್ ಬಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಆಮೇಲೆ ಕಟ್ಟಿರೋದು. ಇದೆಲ್ಲ ಟೋಟಲಿ ಭೂಮಿ ಒಳಗಡೆ ಇರ್ತಾ ಇತ್ತು. ಮಧ್ಯದಲ್ಲಿ ರೂಮ್ ಇದೆ, ಈ ಥರ ಸುತ್ತಲೂ ದಾರಿ ಇದೆ. ಈ ರೂಮ್ ಒಳಗಡೆ ಹೋಗ್ಬೇಕಾದ್ರೆ ಇದು ಎಂಟ್ರೆನ್ಸ್.
ಇಲ್ಲೇ ಐತೆ ಎಂಟ್ರೆನ್ಸ್, ದೂರ ಇಲ್ಲ.
ಇದು ಎಂಟ್ರೆನ್ಸ್. ಹೋಗಿ ಬರೋಕ್ಕೆ ಒಂದೇ ದಾರಿ, ಹೋಗಿ ಬರ್ಬೋದು.
ಹೋಗ್ತೀರಾ?
ಕಮಾನ್ ಗೈಸ್.
ಟಾರ್ಚ್ ಆನ್ ಮಾಡಿ, ಮೊಬೈಲ್ ಟಾರ್ಚ್.
ಯಾಕೆ ಕತ್ಲಾಯ್ತಾ?
ಗಿಡ್ಡ ಇದ್ದವ್ರು ಬೆಟರ್.
ಏನು ಕಾಣಿಸ್ತಿಲ್ಲ ಅವರು. ತೆಗಿಯೋಣ.
ಯಾರೋ ಅವನು ಪಾರ ಮಂದಿ ಆಗಿದ್ದಾನೆ.
ಅಲ್ಲ
ಅಲ್ಲ, ಇವ್ರು ಕತ್ಲ ಬೇಗ ಊರು ಬೇಗ ಕಾಣ್ತಾರೆ.
ಅದಾನ್ ಅದಾನ್ ಬೆಳಗದನ ಕತ್ಲ ಕಂಡಡಿ.
ಅಲ್ಲ, ಅಲ್ಲಿ
ನಮ್ ಚೈತನ್ಯ
ಇದು ರಾಜನ ದರ್ಬಾರ್ ಹಾಲ್. ಇದ್ರ ಮೇಲೆ ಹೋಲ್ ಕಾಣುತ್ತೆ ನೋಡಿ. ಇದೇ ಥರ ಇದ್ರ ಮೇಲ್ಗಡೆ ಹಂಡ್ರೆಡ್ ಹೋಲ್ ಇದೆ. ಹಿಂದಿನ ಕಾಲದಲ್ಲಿ ಹೊರಗಡೆ ಶ್ರೀಗಂಧದ ಮರಳೆಲ್ಲ ಬೆಳೆಸ್ತಾ ಇದ್ರು. ಆ ಮರಳೆಲ್ಲ ಕಡ್ಕೊಂಡ್ಬಂದು ಪಿಲ್ಲರ್ ಮಾಡಿ ಈ ಹೋಲ್ನಲ್ಲಿ ಫಿಕ್ಸ್ ಮಾಡ್ತಾ ಇದ್ರು. ಇದ್ರ ಮೇಲ್ಗಡೆ ಬಂದ್ಬಿಟ್ಟು ಟೂ ಆಫ್ಟರ್ ಶ್ರೀಗಂಧದ ಕಟ್ಟಡ, first floor, second floor. Second floor ಮೇಲ್ಗಡೆ ಹೋಗ್ಬೇಕಾದ್ರೆ ಸ್ಟೇರ್ಗೇಸ್ ಇದೆ. ಇಲ್ಲಿ ದಿಬ್ಬ ಥರ ಹೈಟ್ ಕಾಣ್ತಾ ನೋಡಿ, ರಾಜನ ಸಿಂಹಾಸನ. ರಾಜ ಬಂದ್ಬಿಟ್ಟು ಮೇಲೆ ಕೂತ್ಕೊಳ್ತಾ ಇದ್ದ. ಒಳಗಡೆ ಬಂದ್ಬಿಟ್ಟು ಸಾಮಂತ ರಾಜರು, ಅಷ್ಟೊಡ್ಡ ಕವಿಗಳು, ಪ್ರಜೆಗಳಲ್ಲಿ ಕೂತ್ಕೊಂಡು ಒಳಗಡೆ ಎಲ್ಲ ದರ್ಬಾರ್ ನಡೀತಾ ಇತ್ತು. ದರ್ಬಾರ್ ಒಳಗಡೆ ಯಾರನ್ನು ತಪ್ಪು ಮಾಡಿದವರಿಗೆ ಆ ಮರದ ಕೆಳಗಡೆ ಎರಡು ಕಂಬ ಕಾಣ್ತಿದೆ, ಅಲ್ಲಿ ಕಟ್ಟಾಕಿ ಶಿಕ್ಷಣ ಕೊಡ್ತಾ ಇದ್ರು. ಪನಿಷ್ಮೆಂಟ್ ಜಾಗ ಅದು. ಇದಾದ್ಮೇಲೆ ಇಲ್ಲಿ ಕೆಳಗಡೆ ಒಂದು ಉದ್ದವಾದ ಟ್ಯಾಂಕ್ ಇದೆ ನೋಡಿ, ಸಿಂಗಲ್ ಸ್ಟೋನ್ ಟ್ಯಾಂಕ್. ಆ ಟ್ಯಾಂಕ್ ನೀರು ಪೇಂಟ್ ಇಲ್ಲ. ಹಿಂದಿನ ಕಾಲದಲ್ಲಿ ಆನೆ ಮತ್ತು ಕುದುರೆ ನೀರು ಕುಡಿಯೋ ತೊಟ್ಟಿಗೆ. ಈ ಕೋಟೆಯಲ್ಲಿ ಹಜಾರ್ ಅಂದ್ರೆ ಸಾವಿರ ಅಂತ ಅರ್ಥ. ಗೋಡೆ ಮೇಲೆ ರಾಮನ ಸ್ಟೋರಿ ಎಲ್ಲ ಕೆತ್ತನೆ ಮಾಡಿದ್ದಾರೆ. ತೌಸಂಡ್ ಸ್ಟ್ಯಾಚಸ್ ಇದೆ. ಅದಕ್ಕೋಸ್ಕರ ಹಜಾರಮ್ಮ ದೇವಸ್ಥಾನ ಅಂತ ಹೆಸರು ಬಂದಿರೋದು. ಆ ಹಜಾರಮ್ಮ ದೇವಸ್ಥಾನ ಎದುರುಗಡೆ ಒಂದು ಸ್ತಂಭ ಇದೆ, ದೀಪಸ್ತಂಭ. ಆ ದೀಪಸ್ತಂಭ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮಂಟಪ ಸಿಕ್ಕಿದೆ, ಮಾರ್ಕೆಟ್, ಪಾನ್ಸುಪುರಿ ಮಾರ್ಕೆಟ್. ಆ ಪಾನ್ಸುಪುರಿ ಮಾರ್ಕೆಟ್ ಆದ್ಮೇಲೆ ಲಾಸ್ಟಲ್ಲಿ ಬರೋದು ರಾಣಿದು ಒಂದು ಅಂತಃಪುರ. ಅದ್ರೊಳಗಡೆ ಒಂದು ಸೆವೆನ್ ಪ್ಲೇಸಸ್ ಇದೆ. Rani treasury, Rani palace, lotus mall, guard quarters, help stable ಅಂದರೆ ಗಜಶಾಲೆ ಅಂತ. ನಿಮಗೆ ಅಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಅಲ್ಲಿಗೂ ನಾವು ಮಾತಾಡ್ತೀವಿ.
ಇದು ರಾಣಿಯ ಅರಮನೆ. ಇದನ್ನ ಅವಾಗಿನ ರಾಜರುಗಳು ಧ್ವಂಸನ ಮಾಡಿದ್ದಾರೆ ಬೆಂಕಿ ಹಾಕ್ಬಿಟ್ಟು. ಆ ಗೈಡ್ ತುಂಬ ಅಮೌಂಟ್ ಕೇಳಿದ್ರಿಂದ ನಾವು ಅವರನ್ನು ಅಲ್ಲಿಗೆ ಬಿಡಬೇಕಾಯ್ತು. ಸೊ ನಮಗೆ ಗೊತ್ತಿರೋ ಮಾಹಿತಿ ನಿಮಗೆ ಹೇಳ್ತಾ ಹೋಗ್ತೀವಿ. So let's watch. ಆನೆ
ಆನೆ
ಅವನುಗಳನ್ನ ಇಲ್ಲಿ ಕೂಡಾಕ್ತಿದ್ರಾ ಏನು?
ಆನೆದು ಮನೆಗಳು.
ನೆಕ್ಸ್ಟ್ ನಾವು ವಿರೂಪಾಕ್ಷೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಡೀರಿ ನೋಡೋಣ ಏನೇನಿದೆ ಒಳಗಡೆ ಅಂತ, ದರ್ಶನ ಮಾಡ್ಕೊಳ್ಳೋಣ.
ಹಾ, ಬಾಳೆಹಣ್ಣು ಐತಿ ನೋಡ ಆನೆಗೆ. ಆನೆ ಐತಿ, ಫೋಟೋ ತೆಗ್ಸಂತಿ ಆನೆ ಜೊತೆ.
ವಿರೂಪಾಕ್ಷೇಶ್ವರ ಸ್ವಾಮಿಯ ದರ್ಶನ ಮುಗಿಸ್ಕೊಂಡು ಯಾರೋ ಮೂಲಗಳ ಪ್ರಕಾರ ಊಟದ ವ್ಯವಸ್ಥೆ ಇದೆ ಅಂತ ಹೇಳಿದ್ದಕ್ಕೆ ನಾವು ಊಟವನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದೀವಿ. ಬನ್ನಿ, ನೀವು ಆ ಪ್ರಸಾದ ವಿನಿಯೋಗದ ಸವಿರುಚಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ let's enjoy. All right guys, ಎಲ್ಲರೂ ಪ್ರಸಾದನ ಸ್ವೀಕರಿಸಿ ನಾವು ಕೂಡ ನಮ್ಮ ಊರಿಗೆ ವಾಪಸ್ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye bye, take care, see you.